ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಮಂಡಿಪೇಟೆ. ಪ್ರತಿ ವರ್ಷ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವ ಹುಣ್ಣಿಮೆ ದಿನ ನಡೀತಾ ನಡ್ಕೊಂಡ್ ಬಂದಿದೆ. ಹಿಂದಿಂದನೂ ಅದೇ ಪದ್ಧತಿ ಇದೆ. ಅದರಿಂದ ಪ್ರತಿ ಸರಿ ಯಾವ ರೀತಿ ನಡೆಯುತ್ತೋ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಒಂದು ಸಾವಿರ ವರ್ಷದ ಇತಿಹಾಸ ಇದೆ ಸ್ವಾಮಿಗೆ. ಒಂದು ಸಾವಿರ ವರ್ಷದಿಂದನೂ ಹುಣ್ಣಿಮೆ ದಿನ ರಥೋತ್ಸವ ಋಷಿ ಮುನಿಗಳು ಪ್ರತಿಷ್ಠಾಪನೆ ಮಾಡಿರೋದು ಇದು.
ಅಲ್ಲಿಂದ ಇಲ್ಲಿವರೆಗೂ.
ಒಂದು ಸಾವಿರ ವರ್ಷ ಅಂದ್ರೆ ಒಂದು ಸಾವಿರದ ವರ್ಷದ ಹಿಂದೆ ಋತಿ ಋಷಿ ಮುನಿಗಳಿದ್ದಾರೆ ನೋಡಿ, ಅವ್ರು ಪ್ರತಿಷ್ಠಾಪನೆ ಮಾಡಿರೋ ಸ್ವಾಮಿ ಇದು.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.